ನಮಸ್ಕಾರ, Prajarajya Kannada News ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಅವರು ಇಲ್ಲಿ ಬಂದ ನಂತರ ಭೇಟಿ ಮಾಡಲಿಕ್ಕಾಗಿರಲಿಲ್ಲ ನಮಗೆ. ಸಹಜವಾಗಿ ಬಂದು ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸೋ ಸಲುವಾಗಿ ನಾವೆಲ್ಲ ಬಂದಿದ್ದೇವೆ ಅಷ್ಟೆ.
ಚುನಾವಣೆಗೆ ಮೂರೇ ದಿನ ಬಾಕಿ ಇರುವಂತದ್ದು, ಅಂಥದ್ರಲ್ಲಿ ಭೇಟಿ ಕೊಡ್ತಾ ಇದ್ರಿ.
ಇದು ನಿಮ್ಮ ಭಕ್ತರಿಗೆ ಏನಾರ ಸಂದೇಶ ಕೊಡ್ತೀರಾ ಅಥವಾ ಹೇಗೆ?
ಎಷ್ಟು ದಿವಸ ಆದರೂ ಇರಲಿ, ಎಷ್ಟು ದಿವಸನಾದರೂ ಇರಲಿ, ಎರಡು ದಿವಸನೇ ಇರಲಿ, ಅದ್ರ ಪ್ರಶ್ನೆ ಇಲ್ಲ. ಆಶೀರ್ವಾದ ಮಾಡೋಕ್ಕೆ ಚುನಾವಣೆ ಎರಡು ದಿವಸ ಮೂರು ದಿವಸ ಇದ್ದಾಗಲೇ ಬರಬೇಕು ಅಂತೇನಿಲ್ಲ. ನಮ್ಮದು ಇಂಟೆನ್ಷನ್ ಅದಾಗಿಲ್ಲ.
ಅಲ್ಲ, ಭಕ್ತರಿಗೆ ಏನಾರ ಸಂದೇಶ ಕೊಡ್ತೀರಾ ಇದ್ರ ಮುಖಾಂತರ ಅಂದೆ.
ನಾವು ಸಂದೇಶ ಏನು ಕೊಡೋವಂಥದ್ದೇನು ಇಲ್ಲ. ಭಕ್ತರು ಎಲ್ಲರಿಗೂ ಏನು ಎಂತು ನೀವೆಲ್ಲ ಮಾಡ್ತಾ ಇದ್ದೀರಲ್ಲ,
ಅಲ್ಲ, ತಮ್ಮ ತಮ್ಮ ಸಂದೇಶ ಏನು ಅಂತ ಕೇಳ್ತಾ ಇರೋದು.
ನಮ್ಮದು ಆಶೀರ್ವಾದ ಅಷ್ಟೇ.
ಹ್ಮ್.
ಹಾಂ ಆ ಒಳ್ಳೇದಾಗಲಿ ಅಂತ ಹಾರೈಸೋದು,
ಈ ಸಂದರ್ಭದಲ್ಲಿ ಒಳ್ಳೆಯದಾಗೋದಕ್ಕಿಂತನೂ ವಿಜಯ ವಿಜಯ್ ವಿಜಯಶಾಲಿ ಆಗಲಿ ಅನ್ನುವಂಥ ಆಶೀರ್ವಾದವನ್ನು ಬಯಸ್ತಾರೆ ಭಕ್ತರು.
ಅಲ್ಲ, ನಿಮ್ಮ ದಿವ್ಯವಾಣಿ ಏನು ಹೇಳ್ತದೆ?
ಒಳ್ಳೇದಾಗಲಿ ಆಶೀರ್ವಾದ ಅಂತಂದರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅನ್ನೋದು.
ಅಲ್ಲ, ಗುರೂಜಿಯವರ ದಿವ್ಯವಾಣಿ ಏನಿದೆ ಅಂತೇಳಿ.
ದಿವ್ಯವಾಣಿ ಒಳ್ಳೇದಾಗಲಿ, ಶುಭ ಹಾರೈಸೋದು ಅಷ್ಟೇ.
ಇಲ್ಲಿ ಮೂರು ಸಾವಿರ ಮಠಕ್ಕೂ ನಮಗೆ ಮೊದಲಿಂದು ನಮ್ಮ ತಂದೆಯವ್ರ ಕಾಲದಿಂದಲೂ ಭಾಳ ಒಂದು ಆತ್ಮೀಯವಾದಂಥ ಸಂಬಂಧ ಮತ್ತು ಮೂರು ಸಾವಿರ ಮಠಕ್ಕೆ ನಾವು ನಮ್ಮ ತಂದೆಯವರು ಭಾಳ ಭಕ್ತಿಪೂರ್ವಕವಾಗಿ ಮೊದಲಿಂದ ನಡ್ಕೊಂಡು ಬಂದಂಥ ವಿಚಾರ. ಮತ್ತು ಹಿಂದೆ ದೊಡ್ಡ ಜಗದ್ಗುರುಗಳಿದ್ದರು, ಅವರು ನಮ್ಮ ತಂದೆಯವರು ಭಾಳ ಒಂದು ಆತ್ಮೀಯ ಸಂಬಂಧ. ಮತ್ತು ಮಠದ ಯಾವುದೇ ವಿಚಾರ ಬಂದಾಗ ನಮ್ಮ ತಂದೆಯವರು ಕೂಡ ಅವ್ರು ಚರ್ಚೆ ಮಾಡ್ತಿದ್ರು. ಆಮೇಲೆ ನಮ್ಮ ತಂದೆಯವರು ಇಲ್ಲದಂಥ ಸಂದರ್ಭದಲ್ಲಿ ಹಿರಿಯ ಸ್ವಾಮಿಗಳು ಮತ್ತು ಈಗಿನ ಸ್ವಾಮೀಜಿಯವರು ಸದ್ಯಕ್ಕೆ ಯಾವುದೇ ಸ ಬಂದಾಗ ನನ್ನ ಜೊತೆ ಕನ್ಸಲ್ಟೇಷನ್ ಮಾಡೋದು ಮತ್ತೊಂದು ಯಾವಾಗಲೂ ನಿರಂತರವಾದಂಥ ಸಂಪರ್ಕ ಇದೆ. ಆ ಒಂದು ಆತ್ಮೀಯ ಈಗ ಅವರು ಬೇರೆ ಕಾರ್ಯನಿಮಿತ್ತ ಬೆಳಗಾವಿಗೆ ಬಂದಿದ್ದರು. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಅಲ್ಲಿ ಹೋಗಿ ಚುನಾವಣೆ ನಿಂತ ಮೇಲೆ ಅಲ್ಲಿ ಹೋಗಿ ಆಶೀರ್ವಾದ ತೊಗೋಬೇಕನ್ನುವಂಥದ್ದು ವಿಚಾರ ನಂದಿತ್ತು. ಅವರು ಈಗ ಈ ಕಡೆ ಬಂದದ್ರಿಂದ ಅವರ ಆಶೀರ್ವಾದ ಸಿಗುವಂಥದ್ದು ಅವಶ್ಯಕತೆ ಇದ್ದು ಆಶೀರ್ವಾದ ಕೊಟ್ಟಿದ್ದಾರೆ.